Public City News Impact ವಲಯ ಕಛೇರಿ 11ರ ಕರ ವಸೂಲಿಗಾರ ವಾಸು ಎತ್ತಂಗಡಿ. ವಲಯ ಕಚೇರಿ 11ರಿಂದ 7ಕ್ಕೆ ವರ್ಗಾವಣೆ ಮಾಡಿ ಆದೇಶ ಮಾಡಿದ ಮಹಾನಗರ ಪಾಲಿಕೆ ಆಯುಕ್ತರು. ಬಿ ಮಂಜುನಾಥನ ಮೇಲೆ ಇಲ್ಲ ಯಾವುದೇ ಕ್ರಮ. ವಾಸುವನ್ನ ವರ್ಗಾವಣೆ ಮಾಡಿ ಕೈ ತೊಳ್ಕೊಂಡ್ರ ಪಾಲಿಕೆ ಆಯುಕ್ತರು. ಮಂಜುನಾಥನ ಮೇಲಿದೆಯಾ ಕಾಣದ ಕೈಗಳ ಕೃಪಾ ಕಟಾಕ್ಷ? ನ್ಯಾಯಾಲಯದ ತಡೆಯಾಜ್ಞೆ ಆದೇಶದ ವಿರುದ್ಧ ನಡೆದಿರುವ ಕರ ವಸೂಲಿಗಾರನ ಮೇಲೆ ಕ್ರಮ ಯಾವಾಗ? ಕಾನೂನು ಸಲಹೆಗಾರ ಸಲಹೆ ಮೀರಿ ನ್ಯಾಯಾಲಯದ ಆದೇಶ ಗಾಳಿಗೆ ತೂರಿ ಇವರು ಮಾಡಿದಂತ ಅನ್ಯಾಯದ ಮೇಲಿಲ್ಲ ಯಾವುದೇ ಕ್ರಮ.
ಸುದ್ದಿಗೆ ಸಂಬಂಧಪಟ್ಟಂತೆ ನಮ್ಮ DC revenue ಅವರು ಅವರಿಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಹೇಳಿದ್ದೀನಿ. ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ. ಎರಡು ಪ್ರಕರಣ, ಒಂದು ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದೂ ಕೂಡ ಹಕ್ಕು ಬದಲಾವಣೆ ಮಾಡಿರೋದು ಒಂದು ದೂರಿಗೆ ಸಮಗ್ರವಾಗಿ ಒಂದು ಎನ್ಕ್ವೈರಿ ಮಾಡಿ ನಾನು ರಿಪೋರ್ಟ್ ಕೊಡಲಿಕ್ಕೆ ನಾನು DC revenue directions ಕೊಟ್ಟಿದ್ದೀನಿ. ಈಗಾಗಲೇ ಅವ್ರು ನೋಟಿಸ್ ಕೊಟ್ಟಿದ್ದಾರೆ.
ಮಹಾನಗರ ಪಾಲಿಕೆ ಆಯುಕ್ತರೇ, ಘನ ನ್ಯಾಯಾಲಯದ ಆದೇಶದ ವಿರುದ್ಧ ಹೋದವರ ಮೇಲೆ ಕ್ರಮ ಯಾವಾಗ? ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ರೂ ಸಹಿತ ಈ ಸ್ವತ್ತು ಕರಪತ್ರ ಬದಲಾವಣೆ ಮಾಡಿದವರ ಮೇಲೆ ಕ್ರಮ ಯಾಕಾಗಿಲ್ಲ? ಮಹಾನಗರ ಪಾಲಿಕೆಯ ಡಿಸಿ ರೆವಿನ್ಯೂ ಅಧಿಕಾರಿಯಾದಂತ ಅಶೋಕ ಗುರಾಣಿಯವರು ಬಿ ಮಂಜುನಾಥ್ ಅವರ ಬಗ್ಗೆ ಏನ್ ತನಿಖೆ ಮಾಡ್ತಿದ್ದಾರೋ ಏನೋ? ತಕರಾರು ಅರ್ಜಿ ಮಂಗಮಾಯವಾಯಿತು. ಆದ್ರೆ ಹಿರೇಮಠ ಅವರು ತಾವೇ ಖುದ್ದಾಗಿ ಕರೆಸಿಕೊಂಡ ಕೇಸ್ ಪೇಪರ್ ಫೈಲಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಇದೆ ಅಂತ ಬರೆದು ಮಾಡಿದಂತ ಆದೇಶ ಇದೆಯಲ್ಲವೇ 11ರ ಅಧಿಕಾರಿಗಳು.
ಬರೆದ ಮೇಲೆ ನಾ ಬರೀಬೇ ಅದು ಮಾಡಬೇಡದಂತ ಕಳಿಸಿದ ಮೇಲೆ ನೀ ಯಾಕೆ ಹಿಡಿಸ್ಪ? ಮೇಲೆ ನಾ ಬರೀಬೇ ಅದು ಮಾಡಬೇಡದಂತ ಕಳಿಸಿದ ಮೇಲೆ ನೀ ಯಾಕೆ ಹಿಡಿಸ್ಪ?
ಕಾನೂನು ಸಲಹೆಗಾರರನ್ನ ಇಟ್ಟುಕೊಂಡು ಕಣ್ಣು ಮುಚ್ಚಿಕೊಳ್ಳುತ್ತಿದ್ದೇಕೆ ಮಹಾನಗರ ಪಾಲಿಕೆ? ಇದನ್ನೆಲ್ಲ ನೋಡಿದ್ರೆ ಮಹಾನಗರ ಪಾಲಿಕೆಯಲ್ಲಿ ಕಾನೂನು ಬಲ್ಲವರು ಇದ್ದಾರೋ ಇಲ್ಲವೋ ಅರ್ಥವೇ ಆಗುತ್ತಿಲ್ಲ. ಮುಂದೆ ಹೇಳೋದು ಒಂದೇ, ಹಿಂದೆ ಮಾಡೋದು ಮತ್ತೊಂದು. ಮಠ ಅವರ ನಡೆ ನೋಡಿದ್ರೆ ಬಾಯಲ್ಲೆಲ್ಲ ವೇದಾಂತ, ಮಾಡುವುದೆಲ್ಲ ರಾಧಾಂತ ಅನ್ನೋ ಹಾಗಾಗಿದೆ. ವಲಯವಾರು ಸಹಾಯಕ ಆಯುಕ್ತರುಗಳ ವರ್ಗಾವಣೆ ಆದೇಶ ಆದ್ರೂ ಒಂದು ಕಡೆ ಜೆಂಡಾ ಹೂಡಿರುವ ಅಧಿಕಾರಿಗಳ ವರ್ಗಾವಣೆ ಕೂಡ ಇನ್ನುವರೆಗೂ ಯಾಕಾಗಿಲ್ಲ? ಇನ್ನು ಮೇಲಾದ್ರೂ ಮಹಾನಗರ ಪಾಲಿಕೆ ಆಯುಕ್ತರು ಎಚ್ಚೆತ್ತುಕೊಂಡು ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎನ್ನುವುದೇ ಪಬ್ಲಿಕ್ ಸಿಟಿ ನ್ಯೂಸ್ನ ಕಳಕಳಿಯಾಗಿದೆ. Bureau report Kiran Ballari, Public City News, Hubballi.